ನಮಸ್ಕಾರ. ಚಂದ್ರಗ್ರಹಣ ಆಕಾಶದಲ್ಲಿ ನಡೆಯೋ ಒಂದು ಘಟನೆ ಅಷ್ಟೇನಾ, ಅಥವಾ ಅದಕ್ಕೇನಾದ್ರೂ ಆಳವಾದ ಅರ್ಥ ಇದೆಯಾ? ಚಂದ್ರಗ್ರಹಣ ಆತ್ಮಶುದ್ಧಿಯ ಹಾದಿ ಅಂತ ಒಂದು ಮೂಲ ಇದೆ. ಅದರ ಪ್ರಕಾರ ಇದು ಕೇವಲ ಖಗೋಳ ಘಟನೆ ಅಲ್ಲ, ಆಕ್ಚುಲಿ ಇದೊಂದು ಆಧ್ಯಾತ್ಮಿಕ ಅನುಭವಕ್ಕೆ ದಾರಿ ಮಾಡ್ಕೊಡುತ್ತೆ ಅಂತ.
ಹೌದು,
ಇದರಲ್ಲಿ ಒಂದು ಕಥೆ ಇದೆ, ಬೋಧನೆಗಳೂ ಇವೆ. ಗ್ರಹಣವನ್ನು ನಮ್ಮ ಒಳಗಿನ ಬದಲಾವಣೆಗೆ ಹೇಗೆ ಬಳಸ್ಬೋದು ಅಂತ ಹೇಳುತ್ತೆ. ಸೊ ಬನ್ನಿ, ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು. ಏಕೆಂದ್ರೆ ಹಿಂದಿನ ಕಾಲದಿಂದಲೂ ಆಕಾಶದಲ್ಲಾಗೋ ಬದಲಾವಣೆಗಳನ್ನ ಮನುಷ್ಯರು ನೋಡ್ತಾ ಬಂದಿದ್ದಾರೆ ಅಲ್ವಾ?
ಹೌದು.
ಆದರೆ ನಮ್ಮ ಪೂರ್ವಜರು ಅದನ್ನ ಕೇವಲ ಏನೋ ಒಂದು ಫಿಸಿಕಲ್ ಇವೆಂಟ್ ಅಂತ ನೋಡಿಲ್ಲ. ಅದನ್ನ ನಮ್ಮ ಜೀವನ, ನಮ್ಮ ಮನಸ್ಸು, ನಮ್ಮ ಸ್ಪಿರಿಚುವಾಲಿಟಿ ಜೊತೆ ಕನೆಕ್ಟ್ ಮಾಡಿದ್ದಾರೆ. ಈ ಮೂಲ ಕೂಡ ಅದೇ ದಾರಿಯಲ್ಲಿ ಹೋಗುತ್ತೆ.
ಅಂದ್ರೆ ಗ್ರಹಣವನ್ನ ಕಂಡು ಭಯಪಡೋದಲ್ಲ, ಅದೊಂದು ಅವಕಾಶ ಅಂತ ನೋಡೋದು.
ಎಕ್ಸಾಕ್ಟ್ಲಿ. ಇದೊಂದು ಆಧ್ಯಾತ್ಮಿಕ ಅವಕಾಶ, ಭಯವನ್ನ ಮೀರಿ ನಿಲ್ಲೋ ಒಂದು ಪರ್ಸ್ಪೆಕ್ಟಿವ್ ಇದು.
ಆ ಪರ್ಸ್ಪೆಕ್ಟಿವ್ ಬಗ್ಗೆನೇ ತಿಳ್ಕೋಬೇಕು. ಕಥೆ ಹೇಗೆ ಶುರುವಾಗುತ್ತೆ, ಎಲ್ಲಿ ನಡೆಯುತ್ತೆ?
ಕತೆ ನಡೆಯೋದು ಒಂದು ಹಳ್ಳಿಯಲ್ಲಿ. ಸಿಂಪಲ್ ಆದ ಸೆಟ್ಟಿಂಗ್. ಚಂದ್ರಗ್ರಹಣ ಹತ್ರ ಬರ್ತಾ ಇದೆ. ಜನರಿಗೆಲ್ಲ ಒಂದು ಕಡೆ ಕುತೂಹಲ, ಇನ್ನೊಂದು ಕಡೆ ಸ್ವಲ್ಪ ಸಹಜ ಅದು.
ಆತಂಕ. ಹೌದು.
ಆ ಹಳ್ಳಿಯಲ್ಲಿ ಆಧ್ಯಾತ್ಮ ಅಂತ ಒಬ್ಬರು ಹಿರಿಯರು, ಜ್ಞಾನಿಗಳಿರ್ತಾರೆ. ಎಲ್ಲರೂ ಗೌರವಿಸ್ತಾರೆ ಅವ್ರನ್ನ.
ಎಲ್ಲರೂ ಗ್ರಹಣ ನೋಡಕ್ಕೆ ಸೇರಿದ್ದಾರೆ.
ಅಲ್ಲಿ ಮಕ್ಕಳು ಕೂಡ ಇರ್ತಾರಲ್ವಾ? ಅವರದೇ ಒಂದು ಪ್ರಶ್ನೆಯಿಂದ ಕಥೆಗೆ ಒಂದು ತಿರುವು ಸಿಗುತ್ತೆ ಅಂತ ಮೂಲ ಹೇಳುತ್ತೆ.
ಹೌದು ಹೌದು, ಮಕ್ಕಳ ಕುತೂಹಲವೇ ಅಲ್ಲಿ ಮುಖ್ಯ. ಒಬ್ಬ ಹುಡುಗ ಕೇಳ್ತಾನೆ, ಗುರುಗಳೇ, ಎಲ್ಲಾರೂ ಚಂದ್ರಗ್ರಹಣ ಅಂಟಾರಲ್ಲ, ಆವಾಗ ಚಂದ್ರ ಕಪ್ಪಾಗ್ತಾನಂತೆ, ಅದ್ರಿಂದ ನಮ್ಗೇನಾದ್ರೂ ಆಗತ್ತಾ, ನಾವು ಭಯಪಡ್ಬೇಕಾ ಅಂತ. ಸಿಂಪಲ್ ಪ್ರಶ್ನೆ.
ಆದ್ರೆ ಆಳವಾದ ಪ್ರಶ್ನೆ.
ನಿಜ. ಇದರ ಉತ್ತರದಲ್ಲೇ ಈ ಮೂಲದ ಸಾರ ಇದೆ.
ಗುರುಗಳು ಹೇಗೆ ಉತ್ತರಿಸಿದ್ರು? ಏನಾದರೂ ಸೈಂಟಿಫಿಕ್ ವಿವರಣೆ ಕೊಟ್ರಾ ಅಥವಾ?
ಇಲ್ಲ ಇಲ್ಲ, ಅವರು ಖಗೋಳಶಾಸ್ತ್ರದ ಪಾಠ ಮಾಡ್ಲಿಲ್ಲ. ಬದಲಿಗೆ ಅದರ ಆಧ್ಯಾತ್ಮಿಕ ಸಂಕೇತಗಳ ಮೇಲೆ ಫೋಕಸ್ ಮಾಡಿದ್ರು. ಇದುವೇ ಇದರ ವಿಶೇಷತೆ.
ಓಹೋ.
ಅವರು ಹೇಳಿದ್ರು, ನೋಡಿ, ನಮ್ಮ ಸಂಪ್ರದಾಯದಲ್ಲಿ ಚಂದ್ರ ಅಂದ್ರೆ ಸಾಮಾನ್ಯವಾಗಿ ಮನಸ್ಸಿನ ಸಂಕೇತ. ನಮ್ಮ ಮನಸ್ಸು, ಚಂಚಲವಾದ ಮನಸ್ಸು.
ಹೌದು.
ಅದು ಬದಲಾಗ್ತಾನೇ ಇರತ್ತೆ, ಹುಣ್ಣಿಮೆ ಅಮಾವಾಸ್ಯೆ ತರ. ಸೂರ್ಯ ಅಂದ್ರೆ ಶಕ್ತಿ, ಚೈತನ್ಯ, ಆತ್ಮದ ಸಂಕೇತ.
ಶಕ್ತಿ.
ಸರಿ, ಹಾಗಾದ್ರೆ ಗ್ರಹಣ ಅಂದ್ರೇನು ಈ ಲೆಕ್ಕದಲ್ಲಿ?
ಗ್ರಹಣ ಅಂದ್ರೆ ಮನಸ್ಸಿನ ಪ್ರತೀಕವಾದ ಚಂದ್ರನ ಮೇಲೆ ತಾತ್ಕಾಲಿಕವಾಗಿ ಒಂದು ನೆರಳು ಬೀಳೋದು, ಅವನ ಬೆಳಕು ಮರೆಯಾಗೋದು.
ಅಷ್ಟೇ. ಅಂದ್ರೆ ನಮ್ಮ ಮನಸ್ಸಿನ ಮೇಲೆ ಕೆಲವೊಮ್ಮೆ ಕವಿಯೋ ಗೊಂದಲ, ಕತ್ಲು ತರಹನ?
ಕರೆಕ್ಟ್. ಮನಸ್ಸಿಗೆ ಕೆಲವೊಮ್ಮೆ ಕ್ಲಾರಿಟಿ ಇರಲ್ಲ, ಏನೋ ಒಂದು ನೆಗೆಟಿವಿಟಿ ಬರುತ್ತೆ. ಅದಕ್ಕೆ ಹೋಲಿಸ್ಬೋದು. ಆದ್ರೆ ತಕ್ಷಣ ಗುರುಗಳು ಒಂದು ಭರವಸೆಯ ಮಾತು ಹೇಳ್ತಾರೆ, ಅದು ಬಹಳ ಇಂಪಾರ್ಟೆಂಟ್.
ಏನ್ ಹೇಳಿದ್ರು?
ಈ ಕತ್ತಲು ಪರ್ಮನೆಂಟ್ ಅಲ್ಲ, ನೆನ್ಪಿಟ್ಕೊಳ್ಳಿ.
ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಮನಸ್ಸಿಗೆ ಏನೇ ಗೊಂದಲ ಆಗ್ಲಿ, ಬೆಳಕು ವಾಪಸ್ ಬಂದೇ ಬರುತ್ತೆ. ಚಂದ್ರ ಮತ್ತೆ ಬೆಳಗ್ಗೆ ಬೆಳಗ್ತಾನೆ. ಹಾಗೇನೇ ನಮ್ಮ ಮನಸ್ಸು ಕೂಡ ಮತ್ತೆ ಸ್ಪಷ್ಟವಾಗುತ್ತೆ.
ವಾವ್! ಇದು ಬರೀ ಗ್ರಹಣದ ಬಗ್ಗೆ ಅಲ್ಲ, ಜೀವನದ ಬಗ್ಗೆನೇ ಹೇಳದ್ ಹಾಗಾಯ್ತು. ಕತ್ಲಾದ್ ಮೇಲೆ ಬೆಳಕು ಇದ್ದೇ ಇದೆ ಅನ್ನೋ ಒಂದು ಭರವಸೆ.
ಹೌದು, ಯೂನಿವರ್ಸಲ್ ಟ್ರೂತ್ ಅದು.
ಆದ್ರೆ ಹಳ್ಳಿಯೋರ್ಗೆ ಈ ಸಿಂಬಾಲಿಸಮ್ ಸಾಕಾಯ್ತಾ? ಅವ್ರಿಗೆ ಪ್ರಾಕ್ಟಿಕಲ್ ಭಯಗಳು ಇದ್ದಿರ್ಬೇಕಲ್ಲ ಆ ಕಾಲದಲ್ಲಿ?
ಇದ್ದೇ ಇತ್ತು, ಖಂಡಿತ. ಗ್ರಹಣದ ಬಗ್ಗೆ ಎಷ್ಟೊಂದು ನಂಬಿಕೆಗಳು, ಕೆಲವು ಭಯ ಹುಟ್ಟಿಸೋ ಕಲ್ಪನೆಗಳು ಇರ್ತಿದ್ವು. ಆಗ ಒಬ್ರು ಕೇಳ್ತಾರೆ ಗುರುಗಳ್ನ, ಗುರುಗಳೇ, ನಮ್ಮ ಹಿರಿಯರೆಲ್ಲ ಹೇಳ್ತಾರೆ ಗ್ರಹಣದ ಟೈಮ್ನಲ್ಲಿ ಕೆಟ್ಟ ಶಕ್ತಿಗಳೆಲ್ಲ ಓಡಾಡ್ತವೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ. ನಾವೇನ್ ಮಾಡ್ಬೇಕು? ನಮ್ಮನ್ನ, ನಮ್ಮ ಮಕ್ಕಳನ್ನ ಹೇಗೆ ಕಾಪಾಡ್ಕೋಬೇಕು? ಇದು ಆ ಕಾಲದ ಒಂದು ಕಾಮನ್ ಭಯವನ್ನ ತೋರಿಸುತ್ತೆ.
ಇಲ್ಲಿ ಗುರುಗಳೇ ಉತ್ತರ ಹೇಗಿತ್ತು? ಆ ಕೆಟ್ಟ ಶಕ್ತಿ ಅನ್ನೋದನ್ನ ಪೂರ್ತಿ ತಳ್ಳಿ ಹಾಕಿದ್ರ ಅಥವಾ ಬೇರೆ ತರ ವಿವರಿಸಿದ್ರ?
ಇಲ್ಲ ಇಲ್ಲ, ಅವರು ಅದನ್ನ ಪೂರ್ತಿ ತಳ್ಳಿ ಹಾಕ್ಲಿಲ್ಲ. ಅಲ್ಲೇ ಇರೋದವರ ಜಾಣ್ಮೆ. ಅವರು ಒಪ್ಕೊಳ್ತಾರೆ, ಗ್ರಹಣದ ಟೈಮ್ನಲ್ಲಿ ಬ್ರಹ್ಮಾಂಡದ ಶಕ್ತಿಗಳಲ್ಲಿ, ಎನರ್ಜಿಗಳಲ್ಲಿ ಒಂದು ಚೇಂಜ್ ಆಗುತ್ತೆ. ಸೊ ವಾತಾವರಣದಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ ಅಥವಾ ಒಂದು ವಿಶೇಷ ಸ್ಥಿತಿ ಇರುತ್ತೆ ಅಂತ.
ಓಕೆ.
ಆದರೆ ಆ ಶಕ್ತಿ ಕೆಟ್ಟದೆ ಅಥವಾ ಒಳ್ಳೆಯದೇ ಅನ್ನೋದು, ಅದು ನಾವು ಹೇಗೆ ಅದನ್ನು ರಿಸೀವ್ ಮಾಡ್ತೀವಿ, ನಮ್ಮ ಮನೋಭಾವ ಹೇಗಿರುತ್ತೆ, ಅದನ್ನು ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ ಅಂತಾರೆ. ಇದು ಬಹಳ ಮುಖ್ಯವಾದ ಪಾಯಿಂಟ್.
ಅಂದ್ರೆ ಅದೇ ಎನರ್ಜಿ ನಮ್ಮ ಪರ್ಸೆಪ್ಷನ್ನಿಂದ ಪಾಸಿಟಿವ್ ಅಥವಾ ನೆಗೆಟಿವ್ ಆಗ್ಬೋದಾ? ಹೇಗೆ ಅದು?
ನಿಖರವಾಗಿ. ಗುರುಗಳು ಹೇಳೋದು, ಆ ವಿಶೇಷ ಶಕ್ತಿಯನ್ನ ಕಂಡು ಭಯಪಡೋ ಬದಲು ಅದನ್ನ ನಮ್ಮ ಒಳ್ಳೆಯದಕ್ಕೆ ಯೂಸ್ ಮಾಡ್ಕೋಬೋದು. ಆಕ್ಚುಲಿ ಅವ್ರು ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿ ಹೇಳ್ತಾರೆ.
ಏನು?
ಆ ಸಮಯ, ಅಂದ್ರೆ ಗ್ರಹಣದ ಸಮಯ, ಅದು ಆಧ್ಯಾತ್ಮಿಕ ಸಾಧನೆಗಳಿಗೆ, ಅಂದ್ರೆ ಪ್ರಾರ್ಥನೆ, ಧ್ಯಾನ, ಮಂತ್ರ ಜಪ, ಆತ್ಮಾವಲೋಕನ, ಇಂಥ ವಿಷಯಗಳಿಗೆಲ್ಲ ಬಹಳ ಪವರ್ಫುಲ್ ಟೈಮ್, ತುಂಬಾ ಫಲ ಕೊಡೋ ಸಮಯ ಅಂತಾರೆ.
ಇದು ನಿಜವಾಗ್ಲೂ ಸರ್ಪ್ರೈಸಿಂಗ್. ಸಾಮಾನ್ಯವಾಗಿ ಅದನ್ನ ಅಶುಭ, ಏನೋ ಕೇರ್ಫುಲ್ ಆಗಿರ್ಬೇಕು ಅನ್ನೋ ಟೈಮ್ ಅನ್ಕೊಳ್ತೀವಿ. ಅದನ್ನೇ ಸ್ಪಿರಿಚುವಲ್ ಪ್ರಾಕ್ಟೀಸ್ಗೆ ಬೆಸ್ಟ್ ಟೈಮ್ ಅಂತಾರಾ?
ಹೌದು. ಅದಕ್ಕೆ ಕಾರಣ ಏನಾದರೂ ಇದೆಯಾ ಮೂಲದಲ್ಲಿ? ಯಾಕೆ ಅಷ್ಟು ಫಲ ಸಿಗುತ್ತೆ? ಮೂಲದಲ್ಲಿ ಒಂದು ಸ್ಟ್ರೈಕಿಂಗ್ ಮಾತು ಬರುತ್ತೆ. ಗುರುಗಳು ವಿವರಿಸ್ತಾರೆ, ಗ್ರಹಣದ ಆ ವಿಶೇಷವಾದ ಸಮಯದಲ್ಲಿ ಮಾಡೋ ಯಾವುದೇ ಒಳ್ಳೆ ಕೆಲಸಕ್ಕೆ, ಯಾವುದೇ ಸ್ಪಿರಿಚುವಲ್ ಪ್ರಾಕ್ಟೀಸ್ಗೆ ನಾರ್ಮಲ್ ದಿನದಲ್ಲಿ ಮಾಡೋದಕ್ಕಿಂತ 10 ಪಟ್ಟು ಹೆಚ್ಚು ಫಲ ಸಿಗುತ್ತೆ, ದಶಪಟ್ಟು ಫಲ ಅಂತ.
ದಶಪಟ್ಟು ಫಲ! ವಾವ್!
ಹೌದು.
ಇದರ ಹಿಂದಿನ ಲಾಜಿಕ್ ಏನು ಅಂತ ಮೂಲ ಡೈರೆಕ್ಟಾಗಿ ಹೇಳಲ್ಲ. ಆದರೆ ಬಹುಶಃ ಆ ವಿಶೇಷ ಶಕ್ತಿ ನಮ್ಮ ಕಾನ್ಸಂಟ್ರೇಷನ್, ನಮ್ಮ ಧ್ಯಾನದ ಇಂಟೆನ್ಸಿಟಿಯನ್ನು ಹೆಚ್ಚು ಮಾಡುತ್ತೆ ಅನ್ನೋ ಸೂಚನೆ ಇದೆ.
ಓಕೆ, ಇದು ಗ್ರಹಣದ ಬಗೆಗಿನ ಭಯವನ್ನ ಪೂರ್ತಿ ತೆಗೆದು ಅದನ್ನೊಂದು ಗೋಲ್ಡನ್ ಆಪರ್ಚುನಿಟಿ, ಆತ್ಮಶುದ್ಧಿಯ ಸಮಯ ಅಂತ ನೋಡೋ ಥರ ಇದೆ.
Correct, time for spiritual purification.
ದಶಪಟ್ಟು ಫಲ. ಇದು ಕೇಳುಗರ ಗಮನ ಸೆಳೆಯುತ್ತೆ. ಸರಿ, ಹಾಗಾದ್ರೆ ಬರೀ ಧ್ಯಾನ, ಮಂತ್ರ ಹೇಳಿದ್ರೆ ಸಾಕಾಯ್ತಾ, ಅಥವಾ ಗುರುಗಳು ಬೇರೇನಾದ್ರೂ ಮಾಡೋಕ್ ಹೇಳಿದ್ರಾ?
ಬರೀ ಹೊರಗಿನ ಆಚರಣೆಗಳಲ್ಲ, ಗುರುಗಳು ಒಳಗಿನ ಕೆಲಸದ ಬಗ್ಗೆನೂ ಹೇಳ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್. ಅದನ್ನ ಒಂದು ಬ್ಯೂಟಿಫುಲ್ ಹೋಲಿಕೆ ಕೊಟ್ಟು ವಿವರಿಸ್ತಾರೆ.
ಹೌದು, ಆ ಹೋಲಿಕೆ ತುಂಬಾ ಪವರ್ಫುಲ್ ಆಗಿದೆ. ಗುರುಗಳು ಹೇಳ್ತಾರೆ, ನಾವು ಹೊರಗಡೆ ಆಕಾಶದಲ್ಲಿ ಚಂದ್ರನ ಮೇಲೆ ಕತ್ಲು ಬರೋದನ್ನ ನೋಡ್ತೀವಲ್ವಾ, ಅದೇ ಟೈಮಲ್ಲಿ ನಾವು ನಮ್ಮ ಒಳಗೆ ನೋಡ್ಕೋಬೇಕು. ನಮ್ಮ ಮನಸ್ಸಿನ ಒಳಗೆ ಯಾವ ಕತ್ಲಿದೆ, ಯಾವ ನೆಗೆಟಿವ್ ಫೀಲಿಂಗ್ಸ್ ಇದೆ ಅಂತ ಕೇಳ್ತಾರೆ. ಇದು ಡೈರೆಕ್ಟಾಗಿ ಇಂಟ್ರೋಸ್ಪೆಕ್ಷನ್ಗೆ ಕರೆ ಕೊಟ್ಟ ಹಾಗೆ.
ಹೌದು. ಅವ್ರು ಇನ್ನೂ ಹೇಳ್ತಾರೆ, ನಮ್ಮಲ್ಲಿರೋ ಕತ್ತಲುಗಳು ಅಂದ್ರೆ ಅಸೂಯೆ, ಕೋಪ, ದುರಾಸೆ, ಭಯ, ದುಃಖ ಇಂಥವೆಲ್ಲ ಇರುತ್ತಲ್ಲ,
ಸಾಮಾನ್ಯ ಮನುಷ್ಯರ್ಲಿರೋದೆ.
ಅದನ್ನ ಮೊದಲು ಗುರ್ತಿಸ್ಬೇಕು. ಸುಮ್ಮನೆ ಗುರ್ತಿಸಿದ್ರೆ ಸಾಲ್ದು. ಗ್ರಹಣದ ಆ ಪವರ್ಫುಲ್ ಟೈಮಲ್ಲಿ ದೇವರನ್ನ ನೆನೆದು ಅಥವಾ ತಮ್ಮ ಇಷ್ಟದೇವರನ್ನ ನೆನೆದು, ನನ್ನಲ್ಲಿರೋ ಈ ನೆಗೆಟಿವಿಟಿಯನ್ನ ನಾನೀಗ ಬಿಟ್ಬಿಡ್ತೀನಿ, ನನ್ನ ಮನಸ್ಸನ್ನ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ಒಂದು ಗಟ್ಟಿಯಾದ ಸಂಕಲ್ಪ ಮಾಡ್ಕೋಬೇಕು.
ಸಂಕಲ್ಪ.
ಹೌದು, ಒಂದು ಫರ್ಮ್ ರಿಸಾಲ್ವ್ ಅದನ್ನ ಮಾಡಬೇಕು ಅಂತ ಸೂಚಿಸ್ತಾರೆ.
ಅಂದ್ರೆ ಒಳಗಿನ ಗ್ರಹಣವನ್ನ ನೋಡಿ, ಒಳಗಿನ ಗ್ರಹಣವನ್ನ, ಅಂದ್ರೆ ನಮ್ಮ ಕೆಟ್ಟ ಗುಣಗಳನ್ನ ತೆಗೆದಾಕೋಕೆ ಒಂದು ಮುಹೂರ್ತ, ಒಂದು ಪ್ರೇರಣೆ ಅಂದ ಹಾಗೆ.
ಪರ್ಫೆಕ್ಟ್. ಅದೊಂದು ಪ್ರೇರಣೆ. ಇದು ಸೆಲ್ಫ್ ಅವೇರ್ನೆಸ್ ಮತ್ತೆ ಇನ್ನರ್ ಪ್ಯೂರಿಫಿಕೇಶನ್ ಪ್ರಾಸೆಸ್.
ನಿಜ.
ಈ ದೃಷ್ಟಿಯಲ್ಲಿ ನೋಡಿದ್ರೆ ಗ್ರಹಣ ಕೇವಲ ಆಕಾಶದಲ್ಲಿ ಆಗೋ ಘಟನೆ ಅಲ್ಲ, ಅದು ನಮ್ಮ ಒಳಗಿನ ಸ್ಥಿತಿಯನ್ನ ತೋರಿಸೋ ಕನ್ನಡಿ ಇದ್ದಾಗೆ. ನಮ್ಮ ನೆಗೆಟಿವ್ ಪ್ಯಾಟರ್ನ್ಸ್ ನೋಡಿ ಅದರಿಂದ ಹೊರಗೆ ಬರೋಕೆ ಒಂದು ಕಾನ್ಷಿಯಸ್ ಎಫರ್ಟ್ ಹಾಕೋಕೆ ರಿಮೈಂಡರ್ ಅದು. ಗುರುಗಳು ಹೇಳೋ ಹಾಗೆ, ಹೊರಗೆ ಚಂದ್ರನಿಗೆ ಅವನ ನ್ಯಾಚುರಲ್ ಬೆಳಕು ಹೇಗೆ ವಾಪಸ್ ಬರುತ್ತೋ ಅದೇ ರೀತಿ ನಮ್ಮ ಸಂಕಲ್ಪದಿಂದ, ನಮ್ಮ ಪ್ರಯತ್ನದಿಂದ ನಮ್ಮ ಮನಸ್ಸಿಗೂ ಶಾಂತಿ, ಕ್ಲಾರಿಟಿ, ಪಾಸಿಟಿವಿಟಿ ವಾಪಸ್ ಬರುತ್ತೆ.
ಇದನ್ನೆಲ್ಲ ಕೇಳಿ ಹಳ್ಳಿಯವ್ರೇನ್ ಮಾಡಿದ್ರು? ಅವರು ಗುರುಗಳ ಈ ಆಲ್ಮೋಸ್ಟ್ ರ್ಯಾಡಿಕಲ್ ಆದ ಮಾತನ್ನ ಒಪ್ಕೊಂಡ್ರಾ? ಭಯ ಬಿಟ್ರಾ?
ಮೂಲದ ಪ್ರಕಾರ ಹೌದು. ಗುರುಗಳ ಮಾತಿನಿಂದ ಜನಗೆ ತುಂಬಾ ಇಂಪ್ಯಾಕ್ಟ್ ಆಯಿತು. ಅವರ ಆಟಿಟ್ಯೂಡ್ನಲ್ಲಿ, ಅವರ ನಡವಳಿಕೆಯಲ್ಲಿ ಚೇಂಜ್ ಕಾಣುತ್ತೆ. ಭಯ ಹೋಗಿ ಒಂದು ಹೊಸ ಅರಿವು ಬಂದ ಹಾಗೆ.
ಆ ಬದಲಾವಣೆ ಹೇಗಿತ್ತು? ಏನ್ ಮಾಡಿದ್ರು ಅವರು?
ಮೊದಲಿದ್ದ ಆತಂಕ, ಗೊಂದಲ, ಅದರ ಬದಲು ಈಗ ಶಾಂತತೆ ಬಂತು. ಗುರುಗಳು ಹೇಳ್ದ ಹಾಗೆ ಆ ಸಮಯವನ್ನ ಪಾಸಿಟಿವ್ ಆಗಿ ಯೂಸ್ ಮಾಡೋಕೆ ಶುರು ಮಾಡಿದ್ರು. ಕೆಲವರು ಮಕ್ಕಳು, ಹಿರಿಯರು ಸುಮ್ಮನೆ ಕೂತು ಧ್ಯಾನ ಮಾಡೋಕ್ ಶುರು ಮಾಡಿದ್ರು.
ಹೆಂಗಸರೆಲ್ಲ ಒಟ್ಟಿಗೆ ಸೇರಿ ಭಕ್ತಿಯಿಂದ ಮಂತ್ರಗಳನ್ನ ಹೇಳೋಕ್ ಶುರು ಮಾಡಿದ್ರು. ಆ ವೈಬ್ರೇಷನ್ಸ್ ಪಾಸಿಟಿವ್ ಆಗಿರ್ಲಿ ಅಂತ.
ಹೌದು, ಮಂತ್ರಗಳಿಗೆ ಆ ಶಕ್ತಿ ಇದೆ.
ಇನ್ನು ಕೆಲವರು ಗಂಡಸರು ಸಣ್ಣ ದೀಪಗಳನ್ನ ಹಚ್ಚಿ ಅದರ ಮುಂದೆ ಕೂತು ಮನಸ್ಸಿನಲ್ಲಿ ಒಳ್ಳೆದನ್ನೇ ನೆನೆಯೋದು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಚಿಂತನೆ ಮಾಡೋದು, ಇದನ್ನೆಲ್ಲ ಮಾಡಿದ್ರು.
ಅಂದ್ರೆ ಭಯದ ಜಾಗದಲ್ಲಿ ಶ್ರದ್ಧೆ, ಶಾಂತಿ ಮತ್ತೆ ಪಾಸಿಟಿವ್ ಆಕ್ಷನ್ ಬಂತು.
ಹೌದು, ಉದ್ದೇಶಪೂರ್ವಕವಾದ ಪಾಸಿಟಿವ್ ಆಕ್ಷನ್.
ಆ ದೃಶ್ಯವೇ ಮನಸ್ಸಿಗೆ ಮುದ ನೀಡುತ್ತೆ. ಗ್ರಹಣ ಮುಗಿದ ಮೇಲೆ ಏನಾಯ್ತು?
ಗ್ರಹಣ ಮುಗೀತು. ಚಂದ್ರ ನಿಧಾನವಾಗಿ ನೆರಳಿನಿಂದ ಹೊರಗೆ ಬಂದು ಮತ್ತೆ ಪೂರ್ಣವಾಗಿ ಬೆಳಗೋಕೆ ಶುರು ಮಾಡಿದ. ಅದನ್ನು ನೋಡಿದಾಗ ಹಳ್ಳಿಯವರೆಲ್ಲ ಒಟ್ಟಿಗೆ ನಿಂತು ಖುಷಿಯಿಂದ, ಏನೋ ಒಂದು ಸಮಾಧಾನದಿಂದ ನೋಡಿದ್ರು. ಅವರ ಮುಖದಲ್ಲಿ ಭಯ ಇರಲಿಲ್ಲ. ಬದಲಿಗೆ ಒಂದು ತೃಪ್ತಿ, ಒಂದು ಹೊಸ ಭರವಸೆ ಕಾಣ್ತಿತ್ತು. ಅವರೆಲ್ಲ ಕೈ ಜೋಡಿಸಿ ನಿಂತಿದ್ರು ಅಂತ ಮೂಲ ಹೇಳುತ್ತೆ. ಆ ಕ್ಷಣದ ಪವಿತ್ರತೆಯನ್ನು ಅನುಭವಿಸ್ತಿದ್ರು.
ಇದು ಆ ಒಂದು ದಿನಕ್ಕೆ ಸೀಮಿತವಾಗಿತ್ತಾ ಅಥವಾ ಇದರ ಎಫೆಕ್ಟ್ ಲಾಂಗ್ ಟರ್ಮ್ ಇತ್ತಾ? ಗುರುಗಳ ಫೈನಲ್ ಮೆಸೇಜ್ ಏನಿತ್ತು?
ಗುರುಗಳು ಅದನ್ನ ಒಂದು ಶಾಶ್ವತ ಪಾಠ ಮಾಡಕ್ಕೆ ಟ್ರೈ ಮಾಡಿದ್ರು. ಗ್ರಹಣ ಮುಗಿದು ಚಂದ್ರ ಪೂರ್ತಿ ಬೆಳಗ್ತಿದ್ದಾಗ ಅವರು ಹೇಳಿದ್ರು, ನೋಡಿದ್ರಲ್ಲ, ಇದು ಪ್ರಕೃತಿ ನಿಯಮ, ಜೀವನದ ಪಾಠ ಕೂಡ. ಕತ್ತಲು ಎಷ್ಟೇ ದಟ್ಟವಾಗಿರ್ಲಿ, ಅದು ಟೆಂಪರರಿ.
ಹೌದು.
ಬೆಳಕು ಯಾವಾಗ್ಲೂ ಕತ್ತಲನ್ನ ಮೀರಿ ಬರುತ್ತೆ, ಅದನ್ನ ಗೆಲ್ಲುತ್ತೆ. ಅದೇ ರೀತಿ ನಮ್ಮ ಲೈಫ್ನಲ್ಲೂ ಕಷ್ಟಗಳು, ನೆಗೆಟಿವಿಟಿ ಎಲ್ಲವೂ ಟೆಂಪ್ರರಿ. ನಾವು ನಮ್ಮ ಹೃದಯದಲ್ಲಿ, ಮನಸ್ಸಲ್ಲಿ ಪಾಸಿಟಿವ್ ಎನರ್ಜಿಯನ್ನ, ಅಂದ್ರೆ ಪ್ರೀತಿ, ಕರುಣೆ, ಧೈರ್ಯ, ನಂಬಿಕೆಯನ್ನ ತುಂಬಿಕೊಂಡ್ರೆ, ಅದನ್ನ ಯಾವಾಗ್ಲೂ ಕಾಪಾಡ್ಕೊಂಡ್ರೆ, ಹೊರಗಿನ ಯಾವ ನೆಗೆಟಿವ್ ಶಕ್ತಿಯೂ ನಮ್ಮನ್ನ ಮುಟ್ಟೋಕಾಗಲ್ಲ, ನಮ್ಗೆ ತೊಂದರೆ ಕೊಡೋಕಾಗಲ್ಲ. ಇದು ಪಾಸಿಟಿವಿಟಿಯ ಪ್ರೊಟೆಕ್ಟಿವ್ ಪವರ್ ಬಗ್ಗೆ ಹೇಳ್ದಾಗೆ.
ಹಾಗಾದ್ರೆ ಆ ಹಳ್ಳಿಯವರ ಗ್ರಹಣದ ಬಗೆಗಿನ ನೋಟ ಪೂರ್ತಿ ಬದಲಾಯ್ತಾ?
ಮೂಲದ ಪ್ರಕಾರ ಹೌದು. ಆ ದಿನದ ಅನುಭವ ಅವ್ರ ಮೇಲೆ ಒಂದು ಅಳಿಸಲಾಗದ ಪ್ರಭಾವ ಬೀರಿತು. ಅಲ್ಲಿಂದ ಮುಂದೆ ಆ ಹಳ್ಳಿಯವರು ಚಂದ್ರಗ್ರಹಣವನ್ನ ಒಂದು ಭಯದ ಘಟನೆಯಾಗಿ ನೋಡೋದನ್ನ ನಿಲ್ಲಿಸಿದ್ರು.
ಬದಲಿಗೆ
ಬದಲಿಗೆ ಅದನ್ನ ಒಂದು ಆಧ್ಯಾತ್ಮಿಕ ಶುದ್ಧಿಯ ಹಬ್ಬ ಅಂದ್ಕೊಂಡ್ರು. ಸೆಲ್ಫ್ ರಿಫ್ಲೆಕ್ಷನ್ಗೆ, ಪಾಸಿಟಿವ್ ಸಂಕಲ್ಪ ಮಾಡೋಕೆ ಒಂದು ಸ್ಪೆಷಲ್ ಟೈಮ್ ಅಂತ ಭಾವಿಸಿದ್ರು. ಗ್ರಹಣದ ಟೈಮಲ್ಲಿ ಧ್ಯಾನ ಮಾಡೋದು, ಮಂತ್ರ ಹೇಳೋದು, ದಾನ ಮಾಡೋದು, ಮನಸ್ಸನ್ನ ಕ್ಲೀನಾಗಿಟ್ಕೊಳ್ಳೋದು, ಇದೆಲ್ಲ ಅವರ ಒಂದು ಸಂಪ್ರದಾಯವೇ ಆಯಿತು.
ಇದು ಪ್ರಕೃತಿಯ ಒಂದು ಘಟನೆಯನ್ನ ಅರ್ಥೈಸೋ ರೀತಿನೇ ಬದಲಾದ ಹಾಗೆ.
ಹೌದು, ದೊಡ್ಡ ಬದಲಾವಣೆ ಅದು.
ಸರಿ, ಹಾಗಾದ್ರೆ ಈ ಇಡೀ ಕಥೆ, ಈ ಬೋಧನೆಯಿಂದ ನಮಗೆ ಸಿಗೋ ಮುಖ್ಯ ಪಾಠಗಳೇನು ಒಟ್ಟಾರೆಯಾಗಿ ಹೇಳೋದಾದ್ರೆ?
ಕೆಲವು ಮುಖ್ಯ ಅಂಶಗಳನ್ನ ಹೇಳ್ಬೋದು. ಒಂದು, ಈ ಸ್ಪಿರಿಚುವಲ್ ಪರ್ಸ್ಪೆಕ್ಟಿವ್ ಪ್ರಕಾರ ಚಂದ್ರಗ್ರಹಣ ಕೇವಲ ಆಕಾಶದಲ್ಲಿ ಆಗೋ ಬದಲಾವಣೆ ಅಲ್ಲ. ಅದು ಆತ್ಮಾವಲೋಕನಕ್ಕೆ, ನಮ್ಮ ಒಳಗನ್ನ ಶುದ್ಧಿ ಮಾಡ್ಕೊಳ್ಳೋಕೆ, ನಮ್ಮ ಪಾಸಿಟಿವ್ ಎನರ್ಜಿಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಒಂದು ಬಹಳ ಪವರ್ಫುಲ್ ಆದ ಅವಕಾಶ.
ಎರಡನೇದು, ಆ ಸಮಯದಲ್ಲಿ ಮಾಡೋ ಧ್ಯಾನ ಪ್ರಾರ್ಥನೆಗೆ ದಶಪಟ್ಟು ಫಲ ಸಿಗುತ್ತೆ ಅನ್ನೋ ನಂಬಿಕೆ. ಇದು ಭಯವನ್ನ ಹೋಗಲಾಡಿಸಿ ಅದನ್ನೊಂದು ಆಪರ್ಚುನಿಟಿ ಮಾಡುತ್ತೆ. ಮೂರನೇದು, ನಮ್ಮ ಒಳಗಿನ ಬೆಳಕು, ಅಂದ್ರೆ ನಮ್ಮ ಪಾಸಿಟಿವ್ ಯೋಚನೆ, ನಮ್ಮ ಆತ್ಮಶಕ್ತಿ, ನಮ್ಮ ಮನಸ್ಸಿನ ಕತ್ತಲನ್ನ, ಅಂದ್ರೆ ನೆಗೆಟಿವ್ ಯೋಚನೆಗಳನ್ನ ತೆಗೆಯೋಕೆ ಶಕ್ತವಾಗಿದೆ ಅನ್ನೋ ಭರವಸೆ. ಮತ್ತು ಕೊನೆಯದಾಗಿ, ಪ್ರಕೃತಿಯ ಘಟನೆಗಳನ್ನ ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಹೆಲ್ಪ್ ಆಗೋ ಹಾಗೆ ನಾವು ಬಳಸ್ಕೊಳ್ಬೋದು ಅನ್ನೋ idea.
So what does this all mean? ಇದರ ಅರ್ಥ ಏನು? ಈ ಮೂಲ ನಮಗೆ ಹೇಳೋಕೆ ಪ್ರಯತ್ನಿಸ್ತಾ ಇರೋದು ಪ್ರಕೃತಿಯ ದೊಡ್ಡ ದೊಡ್ಡ ಘಟನೆಗಳು, ಅದು ಗ್ರಹಣ ಇರ್ಲಿ, ಬಿರುಗಾಳಿ ಇರ್ಲಿ, ಸೀಸನ್ ಚೇಂಜ್ ಇರ್ಲಿ, ಅದೆಲ್ಲ ಬರೀ ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದಲ್ಲ. ಅದನ್ನ ನಮ್ಮ ಒಳಗಿನ ಪ್ರಪಂಚದ ಜೊತೆ, ನಮ್ಮ ಫೀಲಿಂಗ್ಸ್, ನಮ್ಮ ಯೋಚನೆಗಳು, ನಮ್ಮ ಸ್ಪಿರಿಚುವಲ್ ಜರ್ನಿ ಜೊತೆ ಲಿಂಕ್ ಮಾಡ್ಕೋಬೋದು. ಅವು ನಮ್ಮ ಗಮನವನ್ನ ನಮ್ಮ ಒಳಗೆ ತಿರುಗಿಸೋಕೆ, ನಮ್ಮ ಬಗ್ಗೆ ನಾವೇ ಜಾಸ್ತಿ ತಿಳ್ಕೊಳ್ಳೋಕೆ, ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಮೋಟಿವೇಶನ್ ಆಗ್ಬೋದು ಅಲ್ವಾ?
ನಿಜ. ಹೊರಗಿನ ಪ್ರಪಂಚಕ್ಕೂ ಒಳಗಿನ ಪ್ರಪಂಚಕ್ಕೂ ಒಂದು ಸೇತುವೆ ಕಟ್ಟಿದ ಹಾಗೆ, ಪ್ರಕೃತಿಯ ರಿದಮ್ ಜೊತೆ ನಮ್ಮ ಜೀವನದ ರಿದಮ್ನ ಸಿಂಕ್ ಮಾಡೋ ಒಂದು ದಾರಿ ಇದು. ನೈಸರ್ಗಿಕ ಘಟನೆಗಳನ್ನ ಸುಮ್ಮನೆ ನೋಡ್ಕೊಂಡು ಕೂರೋ ಬದಲು ಅದರಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಸ್ಪಿರಿಚುವಲ್ ಬೆನಿಫಿಟ್ ಪಡೆಯೋದು.
ಈ ಚರ್ಚೆಯ ಕೊನೆಗೆ ಒಂದು ಯೋಚನೆಯನ್ನ ನಾವಿಲ್ಲಿ ಬಿಟ್ಟೋಗೋಣ. ಸಾಮಾನ್ಯವಾಗಿ ಗ್ರಹಣವನ್ನ ನಾವು ಸೈಂಟಿಫಿಕ್ ಆಗಿ ನೋಡ್ತೀವಿ, ಖಗೋಳಶಾಸ್ತ್ರದ ವಿವರ ತಿಳ್ಕೊಳ್ತೀವಿ, ಅದು ಮುಖ್ಯನೇ.
ಖಂಡಿತ.
ಆದ್ರೆ ಈ ಮೂಲದಲ್ಲಿ ಹೇಳಿದ ಹಾಗೆ ಈ ಥರ ಮತ್ತೆ ಮತ್ತೆ ಬರೋ ನ್ಯಾಚುರಲ್ ಈವೆಂಟ್ಸ್ಗಳನ್ನ ನಮ್ಮ ಪರ್ಸನಲ್ ರಿಫ್ಲೆಕ್ಷನ್ಗೆ, ನಮ್ಮ ಮನಸ್ಸಿನ ಕಲ್ಮಶ ತೊಳೆಯೋ ಇನ್ನರ್ ಪ್ಯೂರಿಫಿಕೇಶನ್ಗೆ ಒಂದು ರೆಗ್ಯುಲರ್ ರಿಮೈಂಡರ್ ಅಥವಾ ಸೂಚನೆ ಅಂತ ನೋಡಿದ್ರೆ ಏನಾಗ್ಬೋದು?
ಆಸಕ್ತಿಕರವಾದ ಪ್ರಶ್ನೆ.
ಹಾಗೆ ನೋಡಕ್ ಶುರು ಮಾಡಿದ್ರೆ ನಮ್ಮ ಲೈಫ್ನಲ್ಲೇ ಬಂದು ಹೋಗೋ ಬೆಳಕು ನೆರಳಿನ ಆಟಗಳು, ಅಂದ್ರೆ ಸಕ್ಸಸ್ ಫೇಲಿಯರ್, ಸಂತೋಷ ದುಃಖ, ಆರೋಗ್ಯ ಅನಾರೋಗ್ಯ, ಇವುಗಳ ಬಗ್ಗೆ ನಮ್ಮ ತಿಳುವಳಿಕೆ, ನಾವದಕ್ಕೆ ರೆಸ್ಪಾಂಡ್ ಮಾಡೋ ರೀತಿ, ಅದರಿಂದ ಕಲಿಯೋ ಪಾಠಗಳು, ಇದೆಲ್ಲ ಹೇಗೆ ಬದಲಾಗ್ಬೋದು?
ಬಹುಶಃ ಬಹಳ ಆಳವಾದ ಬದಲಾವಣೆ ತರ್ಬೋದು.
ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಗಿಸೋಣ.